ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಹೃದಯದ ಮೇಲೆ ಕೈಯಿಟ್ಟುಕೊಂಡು ತಮ್ಮನ್ನು ತಾವು ಕೇಳಿಕೊಳ್ಳಿ, ಬಾಬಾರವರು ಏನೆಲ್ಲ ತಿಳಿಸುತ್ತಿದ್ದಾರೆ ಏನು ಆ ಎಲ್ಲವನ್ನ ನಾನು ಮೊದಲೇ ತಿಳಿದುಕೊಂಡಿದ್ದೇನಾ? ಬಾಬಾ ಹೇಳ್ತಾರೆ, ಏನು ಕೇಳುತ್ತಾ ಇದ್ದೀರಾ ಅಥವಾ ಕೇಳಿದ್ದೀರಾ ಜ್ಞಾನವನ್ನು ಯಥಾರ್ಥವಾಗಿ ಅರ್ಥಸಹಿತವಾಗಿ ತಿಳಿದುಕೊಂಡು ಖುಷಿಯಲ್ಲಿ ಇರಿ. ಬಾಬರವರಿಂದ ಏನು ಕೇಳ್ತಾ ಇದ್ದೀವಿ? ಬಾಬಾ ಹೇಳ್ತಾರೆ, ಅರ್ಥಸಹಿತವಾಗಿ ತಿಳಿದುಕೊಂಡು ಖುಷಿಯಲ್ಲಿ ಇರಿ. ಪ್ರಶ್ನೆ, ನಿಮ್ಮ ಈ ಬ್ರಾಹ್ಮಣ ಧರ್ಮದಲ್ಲಿ ಎಲ್ಲದಕ್ಕಿಂತ ಅಧಿಕ ಶಕ್ತಿ ಯಾವುದಿದೆ ಮತ್ತು ಹೇಗೆ? ಉತ್ತರ, ನಿಮ್ಮ ಈ ಬ್ರಾಹ್ಮಣ ಧರ್ಮ ಅಂತಹದ್ದಾಗಿದೆ, ಪೂರ್ತಿ ವಿಶ್ವದ ಸದ್ಗತಿ ಶ್ರೀಮತದಂತೆ ಮಾಡುತ್ತೀರಾ. ಈ ಧರ್ಮದಲ್ಲಿ ಆಗತ್ತೆ. ಬ್ರಾಹ್ಮಣರೇ ಪೂರ್ತಿ ವಿಶ್ವವನ್ನು ಶಾಂತ ಮಾಡುತ್ತೀರಾ. ತಾವು ಬ್ರಾಹ್ಮಣ ಕುಲಭೂಷಣರು, ದೇವತೆಗಳಿಗಿಂತಲೂ ಶ್ರೇಷ್ಠರು. ತಮಗೆ ತಂದೆಯ ಮೂಲಕ ಈ ಶಕ್ತಿ ಸಿಗುವುದು. ತಾವು ಬ್ರಾಹ್ಮಣರು ತಂದೆಗೆ ಸಹಯೋಗಿಗಳಾಗಿದ್ದೀರಾ. ತಮಗೆ ಎಲ್ಲರಿಗಿಂತ ದೊಡ್ಡ ಪ್ರೈಸ್ ಸಿಗತ್ತೆ. ತಾವು ಬ್ರಹ್ಮಾಂಡಕ್ಕೂ ಮಾಲೀಕರಾಗುತ್ತೀರಾ, ವಿಶ್ವಕ್ಕೂ ಮಾಲೀಕರಾಗುತ್ತೀರಾ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಾರೆ. ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರಾ, ಆತ್ಮಿಕ ತಂದೆ ಒಮ್ಮೆ ಮಾತ್ರ ಪ್ರತಿ ಐದು ಸಾವಿರ ವರ್ಷಗಳ ನಂತರ ಅವಶ್ಯವಾಗಿ ಬರುತ್ತಾರೆ. ಕಲ್ಪ ಹೆಸರನ್ನು ಇಡಲಾಗಿದೆ, ಹೇಳಬೇಕಾಗತ್ತೆ. ಈ ಡ್ರಾಮಾದ ಅಥವಾ ಸೃಷ್ಟಿಯ ಆಯುಷ್ಯು ಐದು ಸಾವಿರ ವರ್ಷಗಳಾಗಿದೆ. ಈ ಮಾತುಗಳನ್ನು ಒಬ್ಬ ತಂದೆಯೇ ಕುಳಿತು ತಿಳಿಸುತ್ತಾರೆ. ಎಂದಿಗೂ ಯಾವುದೇ ಮನುಷ್ಯರ ಬಾಯಿಂದ ಇದನ್ನು ಕೇಳಲು ಸಾಧ್ಯವಿಲ್ಲ. ತಾವು ಆತ್ಮೀಕ ಮಕ್ಕಳು ಕುಳಿತಿದ್ದೀರಾ. ತಮಗೆ ಗೊತ್ತಿದೆ, ನಾವೆಲ್ಲ ಆತ್ಮಗಳಿಗೆ ತಂದೆ ಅವರು ಒಬ್ಬರೇ ಆಗಿದ್ದಾರೆ. ತಂದೆಯೇ ಮಕ್ಕಳಿಗೆ ಕುಳಿತು ತನ್ನ ಪರಿಚಯವನ್ನು ಕೊಡುತ್ತಾರೆ. ಯಾವುದೇ ಮನುಷ್ಯ ಮಾತ್ರರು ಇದನ್ನು ತಿಳಿದುಕೊಂಡಿಲ್ಲ. ಯಾರಿಗೂ ಗೊತ್ತಿಲ್ಲ ಭಗವಂತ ಈಶ್ವರ ಏನಾಗಿದ್ದಾರೆ. ಅವರಿಗೆ ಗಾಡ್ ಫಾದರ್ ತಂದೆ ಎಂದು ಏಕೆ ಹೇಳುತ್ತೇವೆ ಅಂದಾಗ ಬಹಳ ಪ್ರೀತಿ ಇರಬೇಕಲ್ವ? ತಿಳ್ಕೊಂಡಿದ್ದೆ ಆದರೆ ಬಹಳ ಪ್ರೀತಿ ಇರಬೇಕು. ಬೇಹದ್ದಿನ ತಂದೆ ಇದ್ದಾರೆ ಅಂದಾಗ ಅವಶ್ಯವಾಗಿ ಅವರಿಂದ ಆಸ್ತಿಯು ಸಿಗುವುದು.
ಅಂಗ್ರೇಜಿ ಭಾಷೆಯಲ್ಲಿ ಅಕ್ಷರ ಚೆನ್ನಾಗಿ ಹೇಳುತ್ತಾರೆ, ಹೆವೆನ್ಲಿ ಗಾಡ್ ಫಾದರ್ ಎಂದು. ಹೆವೆನ್ ಎಂದು ಹೇಳಲಾಗುವುದು ಹೊಸ ಪ್ರಪಂಚಕ್ಕೆ, ಹೆಲ್ ಎಂದು ಹೇಳಲಾಗುವುದು ಹಳೆಯ ಪ್ರಪಂಚಕ್ಕೆ. ಸ್ವರ್ಗ ನರಕ. ಆದರೆ ಸ್ವರ್ಗವನ್ನು ಯಾರೂ ತಿಳಿದುಕೊಂಡಿಲ್ಲ. ಸನ್ಯಾಸಿಗಳಂತೂ ಒಪ್ಪುವುದೇ ಇಲ್ಲ. ಅವರೆಂದಿಗೂ ಈ ರೀತಿ ಹೇಳುವುದಿಲ್ಲ, ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ ಎಂದು. ಸ್ವರ್ಗದ ರಚಯಿತ ತಂದೆಯಾಗಿದ್ದಾರೆ. ಈ ಅಕ್ಷರ ಬಹಳ ಮಧುರವಾಗಿದೆ. ಹೆವೆನ್ ಸ್ವರ್ಗ ಬಹಳ ಪ್ರಸಿದ್ಧವಾಗಿದೆ. ತಾವು ಮಕ್ಕಳ ಬುದ್ಧಿಯಲ್ಲಿ ಸ್ವರ್ಗ ಮತ್ತು ನರಕದ ಪೂರ್ತಿ ಚಕ್ರ, ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಬುದ್ಧಿಯಲ್ಲಿ ತಿರುಗುವುದು. ಯಾರೆಲ್ಲ ಸರ್ವಿಸಬಲ್ ಮಕ್ಕಳಿದ್ದಾರೆ ಎಲ್ಲರೂ ಏಕರಸವಾಗಿ ಸರ್ವಿಸಬಲ್ ಆಗುವುದಿಲ್ಲ. ತಾವು ತಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಪುನಃ ತಾವು ಹೇಳುತ್ತೀರಾ, ನಾವು ಆತ್ಮಿಕ ಮಕ್ಕಳು ತಂದೆಯ ಶ್ರೇಷ್ಠಾತಿ ಶ್ರೇಷ್ಠ ಮತದಂತೆ ನಡೆಯುತ್ತಿದ್ದೇವೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯದೇ ಶ್ರೀಮತವಾಗಿದೆ. ಶ್ರೀಮದ್ ಭಗವದ್ಗೀತೆಯ ಗಾಯನವಿದೆ. ಮೊದಲ ನಂಬರಿನ ಶಾಸ್ತ್ರ ಇದಾಗಿದೆ. ತಂದೆಯ ಹೆಸರನ್ನು ಕೇಳುತ್ತಿದ್ದಂತೆಯೇ ತಕ್ಷಣ ಆಸ್ತಿಯ ನೆನಪು ಬರುತ್ತದೆ. ಈ ಪ್ರಪಂಚದಲ್ಲಿ ಯಾರೂ ಸಹ ತಿಳಿದುಕೊಂಡಿಲ್ಲ ಭಗವಂತನಿಂದ ನಮಗೆ ಏನು ಸಿಗತ್ತೆ ಎಂದು. ಅಕ್ಷರ ಹೇಳ್ತಾರೆ ಪ್ರಾಚೀನ ಯೋಗ ಎಂದು, ಆದರೆ ತಿಳಿದುಕೊಂಡಿಲ್ಲ ಪ್ರಾಚೀನ ಯೋಗವನ್ನು ಕಲಿಸಿದವರು ಯಾರು. ಅವರಂತೂ ಕೃಷ್ಣ ಅಂತ ಹೇಳುತ್ತಾರೆ, ಏಕೆಂದರೆ ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ಬರೆದಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ತಂದೆಯೇ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಇದರಿಂದ ಎಲ್ಲರೂ ಮುಕ್ತಿ, ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಭಾರತದಲ್ಲಿಯೇ ಶಿವ ತಂದೆ ಬಂದಿದ್ದರು, ಅವರ ಜಯಂತಿಯನ್ನು ಆಚರಿಸುತ್ತೇವೆ. ಆದರೆ ಗೀತೆಯಲ್ಲಿ ಹೆಸರನ್ನು ಮಾಯ ಮಾಡಿರುವ ಕಾರಣದಿಂದಾಗಿ ಮಹಿಮೆಯೂ ಸಹ ಮಾಯವಾಗಿದೆ. ಯಾವ ತಂದೆಯಿಂದ ಪೂರ್ತಿ ವಿಶ್ವಕ್ಕೆ ಸುಖ ಶಾಂತಿ ಸಿಗುವುದು, ಆ ತಂದೆಯನ್ನೇ ಮರೆತಿದ್ದಾರೆ. ಇದಕ್ಕೆ ಹೇಳಲಾಗತ್ತೆ ಒಂದು ತಪ್ಪಿನ ನಾಟಕ ಎಂದು. ದೊಡ್ಡ ದೊಡ್ಡ ದೊಡ್ಡದಕ್ಕಿಂತ ದೊಡ್ಡ ತಪ್ಪು ಇದಾಗಿದೆ, ತಂದೆಯನ್ನು ತಿಳಿದುಕೊಳ್ಳದಿರುವುದು. ಕೆಲವೊಮ್ಮೆ ಹೇಳ್ತಾರೆ ಭಗವಂತ ನಾಮರೂಪದಿಂದ ಭಿನ್ನ ಎಂದು, ಮತ್ತೆ ಹೇಳ್ತಾರೆ ಕಚ್ಚಾವತಾರ ಮಚ್ಚಾವತಾರ, ಕಲ್ಲಲ್ಲಿ ಮುಳ್ಳಲ್ಲೂ ಎಲ್ಲದರಲ್ಲೂ ಭಗವಂತ ಇದ್ದಾರೆ ಎಂದು. ತಪ್ಪಲ್ಲೂ ತಪ್ಪಾಗ್ತಾ ಇದೆ ಅಲ್ವಾ? ಮೆಟ್ಟಿಲು ಕೆಳಗೆ ಇಳಿಯುತ್ತಲೇ ಬರುತ್ತಾರೆ, ಕಲೆಗಳು ಕಡಿಮೆ ಆಗುತ್ತಲೇ ಹೋಗುತ್ತವೆ, ತಮೋ ಪ್ರಧಾನ ಆಗುತ್ತಲೇ ಹೋಗುತ್ತಾರೆ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ತಂದೆ ಏನು ಸ್ವರ್ಗದ ರಚಯಿತ ಆಗಿದ್ದಾರೆ, ಅವರು ಭಾರತವನ್ನು ಸ್ವರ್ಗಕ್ಕೆ ಮಾಲೀಕ ಮಾಡುತ್ತಾರೆ. ಆ ತಂದೆಯನ್ನ ಕಲ್ಲಲ್ಲಿ ಮುಳ್ಳಲ್ಲಿ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ತಾವು ಮೆಟ್ಟಿಲನ್ನು ಹೇಗೆ ಇಳಿಯುತ್ತಾ ಬರುತ್ತೀರಾ, ಇದು ಯಾರಿಗೂ ಗೊತ್ತಿಲ್ಲ. ಡ್ರಾಮಾ ಅಂದರೆ ಏನು ಕೇಳುತ್ತಿರುತ್ತಾರೆ.
ಈ ಪ್ರಪಂಚ ಯಾವಾಗ ತಯಾರಾಯಿತು, ಹೊಸ ಸೃಷ್ಟಿ ಯಾವಾಗಿತ್ತು ಅಂದರೆ ಕೇ ಹೇಳ್ತಾರೆ ಲಕ್ಷಾಂತರ ವರ್ಷಗಳಿಂದ ಇದೆ ಅಥವಾ ಮೊದಲಿಂದ ಇದೆ ಅಂತ ತಿಳಿದುಕೊಳ್ಳುತ್ತಾರೆ. ಹಳೆಯ ಪ್ರಪಂಚದಲ್ಲಂತೂ ಈಗ ಬಹಳ ವರ್ಷಗಳಿವೆ ಎಂದು. ಇದಕ್ಕೆ ಅಜ್ಞಾನದ ಅಂಧಕಾರ ಎಂದು ಹೇಳಲಾಗುವುದು. ಗಾಯನವೂ ಇದೆ. ಜ್ಞಾನ ಅಂಜನವನ್ನು ಸದ್ಗುರು ಕೊಟ್ಟರು ಅಜ್ಞಾನದ ಅಂಧಕಾರ ವಿನಾಶವಾಯಿತು. ತಾವು ತಿಳಿದುಕೊಂಡಿದ್ದೀರಾ, ರಚಯಿತ ತಂದೆ ಅವಶ್ಯವಾಗಿ ಸ್ವರ್ಗವನ್ನು ರಚಿಸುತ್ತಾರೆ. ತಂದೆಯೇ ಬಂದು ನರಕವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ರಚಯಿತ ತಂದೆಯೇ ಬಂದು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಅವರು ಬರುವುದು ಸಹ ಅಂತಿಮದಲ್ಲಿ. ಟೈಮಂತೂ ಇಡ್ಸತ್ತೆ ಅಲ್ವಾ? ಇದು ಸಹ ಮಕ್ಕಳಿಗೆ ತಿಳಿಸಲಾಗಿದೆ. ಜ್ಞಾನದಲ್ಲಿ ಅಷ್ಟು ಸಮಯ ಇಡಿಸುವುದಿಲ್ಲ, ಎಷ್ಟು ನೆನಪಿನ ಯಾತ್ರೆಯಲ್ಲಿ ಇಡಿಸುತ್ತದೆ. ಎಂಬತ್ನಾಲ್ಕು ಜನ್ಮಗಳ ಕಥೆಯಂತೂ ಹೇಗೆ ಒಂದು ಕಥೆಯಾಗಿದೆ. ಇಂದಿನಿಂದ ಐದು ಸಾವಿರ ವರ್ಷಗಳಿಗೆ ಮೊದಲು ಯಾರ ರಾಜ್ಯವಿತ್ತು ಆ ರಾಜ್ಯ ಎಲ್ಲಿ ಹೋಯಿತು? ತಾವು ಮಕ್ಕಳಿಗೆ ಈಗ ಪೂರ್ತಿ ಜ್ಞಾನವಿದೆ. ತಾವು ಎಷ್ಟು ಸಾಧಾರಣ. ಅಜಾಮೀಲರಂತಹ ಪಾಪಿಗಳು, ಅಹಿಲ್ಯರು, ಕುಬ್ಜರು, ಬೀಲನಿಯರು ಅವರನ್ನೂ ಸಹ ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತೀರಾ? ತಂದೆ ತಿಳಿಸುತ್ತಾರೆ, ತಾವು ಏನಿದ್ದವರು ಏನಾಗಿದ್ದೀರಾ? ತಂದೆಯೇ ಬಂದು ತಿಳಿಸುತ್ತಾರೆ, ಹಳೆಯ ಪ್ರಪಂಚದ ಗತಿ ನೋಡಿ ಸ್ಥಿತಿ ಏನಾಗಿದೆ ಈಗ. ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ, ಸೃಷ್ಟಿಯ ಚಕ್ರ ಹೇಗೆ ಸುತ್ತುವುದು. ತಂದೆ ಹೇಳುತ್ತಾರೆ, ತಾವು ತಮ್ಮ ಹೃದಯದ ಮೇಲೆ ಕೈಯಿಟ್ಟುಕೊಂಡು ಕೇಳಿಕೊಳ್ಳಿ. ಮೊದಲು ನಮಗೇನಾದರೂ ಗೊತ್ತಿತ್ತಾ? ಏನೂ ಗೊತ್ತಿರಲಿಲ್ಲ. ಈಗ ಗೊತ್ತಿದೆ. ಬಾಬಾ ಪುನಃ ಬಂದು ನಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಡುತ್ತಿದ್ದಾರೆ. ಕೆಲವರ ಬುದ್ಧಿಯಲ್ಲಂತೂ ಇದು ಬರುವುದೇ ಇಲ್ಲ. ವಿಶ್ವದ ರಾಜ್ಯಭಾಗ್ಯ ಏನಾಗಿದೆ? ವಿಶ್ವ ಎಂದರೆ ಪೂರ್ತಿ ಪ್ರಪಂಚ. ತಾವು ತಿಳಿದುಕೊಂಡಿದ್ದೀರಾ, ತಂದೆ ನಮಗೆ ಅಂತಹ ರಾಜ್ಯವನ್ನು ಕೊಡುತ್ತಿದ್ದಾರೆ. ನಮ್ಮಿಂದ ಅರ್ಧ ಕಲ್ಪದವರೆಗೆ ಈ ರಾಜ್ಯವನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ ಅಂದಾಗ ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ತಂದೆಯಿಂದ ಎಷ್ಟು ಬಾರಿ ರಾಜ್ಯವನ್ನು ಪಡೆದಿದ್ದೇವೆ. ತಂದೆ ಸತ್ಯವಾಗಿದ್ದಾರೆ, ಸತ್ಯ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಎಂದಿಗೂ ಕೇಳೇ ಇಲ್ಲ. ಈಗ ಅರ್ಥ ಸಹಿತವಾಗಿ ತಾವು ತಿಳಿದುಕೊಂಡಿದ್ದೀರಾ. ತಾವು ಮಕ್ಕಳಾಗಿದ್ದೀರಾ, ತಂದೆಯನ್ನಂತೂ ನೆನಪು ಮಾಡುತ್ತೀರಾ. ಈ ಕಾಲದಲ್ಲಿ ಚಿಕ್ಕ ವಯಸ್ಸಿನಲ್ಲಿಯೇ ಗುರುಗಳನ್ನು ಮಾಡುತ್ತಾರೆ. ಗುರುಗಳ ಚಿತ್ರ ತಯಾರು ಮಾಡಿ ಕೊರಳಲ್ಲಿ ಹಾಕಿಬಿಡ್ತಾರೆ ಅಥವಾ ಮನೆಯಲ್ಲಿ ಇಟ್ಟುಕೊಳ್ಳುತ್ತಾರೆ.
ಇಲ್ಲಂತೂ ವಂಡರು, ತಂದೆ, ಶಿಕ್ಷಕ, ಸದ್ಗುರು ಎಲ್ಲರೂ ಒಬ್ಬರೇ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ. ನಿಮ್ಮನ್ನು ಯಾರಾದರೂ ಕೇಳ್ತಾರೆ ಏನು ಓದ್ತಿದ್ದೀರಾ ಎಂದು, ಅವರಿಗೆ ಹೇಳಿ, ನಾವು ಹೊಸ ಪ್ರಪಂಚದಲ್ಲಿ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ರಾಜಯೋಗವನ್ನು ಕಲಿಯುತ್ತಿದ್ದೇವೆ, ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ. ಇದಾಗಿದೆ ರಾಜಯೋಗ. ಹೇಗೆ ಬ್ಯಾರಿಸ್ಟರ್ ಯೋಗ ಇರುತ್ತೆ, ಅವಶ್ಯವಾಗಿ ಬುದ್ಧಿಯ ಯೋಗ ಬ್ಯಾರಿಸ್ಟರ್ ಕಡೆಯೇ ಹೋಗುತ್ತೆ. ಟೀಚರನ್ನು ಅವಶ್ಯವಾಗಿ ನೆನಪು ಮಾಡಿಕೊಳ್ತಾರೆ ಅಲ್ವಾ? ತಾವು ಹೇಳುತ್ತೀರಾ, ನಾವು ಸ್ವರ್ಗದ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಓದುತ್ತಿದ್ದೇವೆ. ಓದಿಸುವವರು ಯಾರು? ಶಿವ ತಂದೆ, ಭಗವಂತ. ಅವರ ಹೆಸರಂತೂ ಒಂದೇ ಆಗಿದೆ, ಅದೇ ನಡೆಯುತ್ತಾ ಬರುತ್ತಿದೆ. ರಥಕ್ಕೆ ಹೆಸರಂತೂ ಇಲ್ಲ. ಬಾಬಾ ಹೇಳ್ತಾರೆ, ನನ್ನ ಹೆಸರಂತೂ ಶಿವ, ತಂದೆ ಶಿವ ಮತ್ತು ರಥ ಬ್ರಹ್ಮರವರದ್ದು ಅಂತ ಹೇಳಲಾಗತ್ತೆ. ಈಗ ತಮಗೆ ಗೊತ್ತಿದೆ ಎಷ್ಟು ವಂಡರ್ಫುಲ್. ಶರೀರವಂತೂ ಒಂದೇ. ಈ ಶರೀರಕ್ಕೆ ಭಾಗ್ಯಶಾಲಿ ರಥ ಎಂದು ಏಕೆ ಹೇಳುವುದು? ಏಕೆಂದರೆ ಶಿವ ತಂದೆಯ ಪ್ರವೇಶತೆ ಇದೆ ಅಂದಾಗ ಅವಶ್ಯವಾಗಿ ಇಬ್ಬರೂ ಆತ್ಮರು ಇದ್ದಾರೆ, ಉಪಸ್ಥಿತರಿದ್ದಾರೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಯಾರಿಗೂ ಇದು ವಿಚಾರದಲ್ಲಿಯೂ ಕೂಡ ಬರುವುದಿಲ್ಲ. ಈಗ ತೋರಿಸ್ತಾರೆ ಭಗೀರಥ ಗಂಗೆ ತಂದರು ಎಂದು. ಏನು ನೀರನ್ನು ತಂದ್ರ? ಈಗ ತಾವು ಪ್ರಾಕ್ಟಿಕಲಲ್ಲಿ ನೋಡುತ್ತಿದ್ದೀರಾ, ಏನನ್ನ ತಂದರು, ಯಾರು ತಂದರು, ಯಾರ ಪ್ರವೇಶತೆ ಆಗಿದೆ, ಇದು ತಮಗೆ ಗೊತ್ತು. ಶಿವ ತಂದೆಯ ಪ್ರವೇಶತೆ ಆಗಿದೆ ಅಲ್ವಾ? ಮನುಷ್ಯರಲ್ಲಿ ನೀರು ಎಲ್ಲಿಂದ ಪ್ರವೇಶ ಆಗತ್ತೆ? ಜಟೆಯಿಂದ ನೀರು ಹೇಗೆ ಬರುತ್ತೆ? ಈ ಮಾತುಗಳ ಬಗ್ಗೆ ಮನುಷ್ಯರು ಎಂದಿಗೂ ವಿಚಾರವೂ ಮಾಡುವುದಿಲ್ಲ. ಹೇಳ್ತಾರೆ ರಿಲಿಜಿಯಸ್ is mite ಎಂದು, ಧರ್ಮದಲ್ಲಿ ಶಕ್ತಿ ಇದೆ ಎಂದು ಹೇಳಿ. ಎಲ್ಲದಕ್ಕಿಂತ ಜಾಸ್ತಿ ಶಕ್ತಿ ಯಾವ ಧರ್ಮದಲ್ಲಿ ಇದೆ? ಬ್ರಾಹ್ಮಣ ಧರ್ಮದಲ್ಲಿ. ಹಾಂ, ಇದಂತೂ ಸರಿ. ಏನೆಲ್ಲ ಶಕ್ತಿ ಇದೆ ಬ್ರಾಹ್ಮಣ ಧರ್ಮದಲ್ಲಿಯೇ ಇದೆ, ಬೇರೆ ಯಾವುದೇ ಧರ್ಮದಲ್ಲಿ ಯಾವುದೇ ತಾಕತ್ತು ಇಲ್ಲ. ತಾವು ಈಗ ಬ್ರಾಹ್ಮಣರಾಗಿದ್ದೀರಾ, ಬ್ರಾಹ್ಮಣರಿಗೆ ಶಕ್ತಿ ಸಿಗತ್ತೆ ತಂದೆಯಿಂದ. ನಂತರ ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನಿಮ್ಮಲ್ಲಿ ಎಷ್ಟು ದೊಡ್ಡ ತಾಕತ್ತಿದೆ. ನೀವು ಹೇಳುತ್ತೀರಾ, ನಾವು ಬ್ರಾಹ್ಮಣ ಧರ್ಮದವರಾಗಿದ್ದೇವೆ. ಯಾರ ಬುದ್ಧಿಯಲ್ಲಿಯೂ ಇದು ಕುಳಿತುಕೊಳ್ಳುವುದಿಲ್ಲ. ವಿರಾಟ ರೂಪವನ್ನು ಬಲೆ ಮಾಡುತ್ತಾರೆ, ಆದರೆ ಅದು ಸಹ ಅರ್ಧ. ಮುಖ್ಯವಾಗಿ ರಚಯಿತ ಮತ್ತು ರಚನೆ, ಮೊದಲ ರಚನೆಯನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆ ರಚಯಿತ ಆಗಿದ್ದಾರೆ, ನಂತರ ಬ್ರಾಹ್ಮಣರು ಶಿಖೆಗೆ ಸಮಾನ.
ಇವರಲ್ಲಿಯೇ ಶಕ್ತಿ ಇರುವಂಥದ್ದು. ಕೇವಲ ತಂದೆಯನ್ನು ನೆನಪು ಮಾಡುವುದರಿಂದ ಶಕ್ತಿ ಸಿಗುವುದು. ಮಕ್ಕಳಂತೂ ಅವಶ್ಯವಾಗಿ ನಂಬರ್ ವಾರಾಗೆ ಆಗ್ತಾರೆ ಅಲ್ವಾ? ತಾವು ಈ ಪ್ರಪಂಚದಲ್ಲಿ ಸರ್ವೋತ್ತಮ ಬ್ರಾಹ್ಮಣ ಕುಲಭೂಷಣರಾಗಿದ್ದೀರಾ. ದೇವತೆಗಳಿಗಿಂತಲೂ ಶ್ರೇಷ್ಠರು. ನಿಮಗೆ ಈಗ ಶಕ್ತಿ ಸಿಗುತ್ತಿದೆ. ಎಲ್ಲರಿಗಿಂತ ಜಾಸ್ತಿ ಶಕ್ತಿ ಬ್ರಾಹ್ಮಣ ಧರ್ಮದಲ್ಲಿದೆ. ಬ್ರಾಹ್ಮಣರು ಏನು ಮಾಡುತ್ತೀರಾ? ಪೂರ್ತಿ ವಿಶ್ವವನ್ನು ಶಾಂತ ಮಾಡುತ್ತೀರಾ. ನಿಮ್ಮ ಧರ್ಮ ಅಂತಹದ್ದಾಗಿದೆ. ಸರ್ವರ ಸದ್ಗತಿ ಮಾಡುತ್ತೀರಾ ಶ್ರೀಮತದಂತೆ. ಆದ್ದರಿಂದಲೇ ತಂದೆ ಹೇಳುತ್ತಾರೆ, ನಿಮ್ಮನ್ನು ನನಗಿಂತಲೂ ಶ್ರೇಷ್ಠ ಮಾಡಿಕೊಳ್ಳುತ್ತೇನೆ ಎಂದು. ತಾವು ಬ್ರಹ್ಮಾಂಡಕ್ಕೂ ಮಾಲೀಕರು, ವಿಶ್ವಕ್ಕೂ ಮಾಲೀಕರಾಗುತ್ತೀರಾ. ಪೂರ್ತಿ ವಿಶ್ವದ ಮೇಲೆ ತಾವು ರಾಜ್ಯ ಮಾಡುತ್ತೀರಾ. ಈಗ ಗಾಯನವೂ ಇದೆ ಅಲ್ವಾ, ಭಾರತ ನಮ್ಮ ದೇಶ. ಕೆಲವು ಸಲ ಮಹಿಮೆಯ ಗೀತೆಯನ್ನು ಹಾಡುತ್ತಾರೆ, ಕೆಲವೊಮ್ಮೆ ಹೇಳ್ತಾರೆ ಭಾರತದ ಗತಿ ಏನಾಗಿದೆ ಎಂದು. ಗೊತ್ತೇ ಇಲ್ಲ ಭಾರತ ಎಷ್ಟು ಶ್ರೇಷ್ಠವಾಗಿ ಯಾವಾಗಿತ್ತು. ಮನುಷ್ಯರಂತೂ ತಿಳಿದುಕೊಳ್ಳುತ್ತಾರೆ ಸ್ವರ್ಗ ಅಥವಾ ನರಕ ಇಲ್ಲಿಯೇ ಇದೆ ಎಂದು. ಯಾರಿಗೆ ಹಣ ಇದೆ ಜಾಸ್ತಿ, ಶ್ರೀಮಂತರಿದ್ದಾರೆ, ಮೋಟಾರ್ ಗಾಡಿಗಳಿರತ್ತೆ, ಅವರು ಸ್ವರ್ಗದಲ್ಲಿದ್ದಾರೆ ಅಂತ ಅಂದ್ಕೊಳ್ತಾರೆ. ಆದರೆ ಇದನ್ನು ತಿಳ್ಕೊಂಡಿಲ್ಲ, ಸ್ವರ್ಗ ಎಂದು ಯಾವುದಕ್ಕೆ ಹೇಳಲಾಗತ್ತೆ? ಹೊಸ ಪ್ರಪಂಚಕ್ಕೆ ಸ್ವರ್ಗ ಎಂದು ಹೇಳಲಾಗತ್ತೆ. ಅದು ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಎಲ್ಲವನ್ನ ಕಲಿಯಲಾಗತ್ತೆ. ಸೈನ್ಸಿನ ಕಲೆಯೂ ಸಹ ಅಲ್ಲಿ ಕೆಲಸಕ್ಕೆ ಬರತ್ತೆ. ಈ ಸೈನ್ಸು ಸಹ ಅಲ್ಲಿ ಸುಖವನ್ನು ಕೊಡುತ್ತೆ. ಇಲ್ಲಂತೂ ಈ ಎಲ್ಲವುಗಳಿಂದ ಅಲ್ಪಕಾಲದ ಸುಖ ಸಿಗತ್ತೆ. ಅಲ್ಲಿ ತಾವು ಮಕ್ಕಳಿಗೆ ಸ್ಥಿರವಾದ ಸುಖ ಇರುವುದು. ಇಲ್ಲಿ ಎಲ್ಲವನ್ನ ಕಲಿಬೇಕಾಗತ್ತೆ. ಆ ಸಂಸ್ಕಾರವನ್ನು ಪುನಃ ಅಲ್ಲಿ ತೆಗೆದುಕೊಂಡು ಹೋಗಲಾಗುವುದು. ಯಾರೇ ಹೊಸ ಆತ್ಮರು ಬರೋದಿಲ್ಲ ಕಲೀಲಿಕ್ಕೋಸ್ಕರ. ಇಲ್ಲಿನ ಮಕ್ಕಳೇ ಸೈನ್ಸನ್ನು ಕಲಿತು ಅಲ್ಲಿ ಬರುತ್ತಾರೆ. ಬಹಳಷ್ಟು ಬುದ್ಧಿವಂತರಾಗುತ್ತಾರೆ. ಎಲ್ಲ ಸಂಸ್ಕಾರ ತೆಗೆದುಕೊಂಡು ಹೋಗುತ್ತಾರೆ. ಮತ್ತು ಅಲ್ಲಿ ಕೆಲಸದಲ್ಲಿ ಉಪಯೋಗ ಆಗತ್ತೆ. ಈಗ ಅಲ್ಪಕಾಲದ ಸುಖವಿದೆ. ನಂತರ ಈ ಬಾಂಬ್ಸು ಇದೆಲ್ಲ ಎಲ್ಲರನ್ನ ಸಮಾಪ್ತಿ ಮಾಡುತ್ತೆ. ಮೃತ್ಯುವಿಲ್ಲದೆ ಶಾಂತಿಯ ರಾಜ್ಯ ಹೇಗೆ ಸ್ಥಾಪನೆಯಾಗುವುದು? ಇಲ್ಲಂತೂ ಅಶಾಂತಿಯ ರಾಜ್ಯ ಇದೆ. ಇದು ಸಹ ನಿಮ್ಮಲ್ಲಿ ನಂಬರ್ ವಾರಾಗಿ ತಿಳಿದುಕೊಂಡಿದ್ದೀರಾ. ನಾವು ಮೊಟ್ಟ ಮೊದಲು ನಮ್ಮ ಮನೆಗೆ ಹೋಗುತ್ತೇವೆ, ನಂತರ ಸುಖಧಾಮದಲ್ಲಿ ಬರುತ್ತೇವೆ. ಸುಖದಲ್ಲಿ ತಂದೆಯಂತೂ ಬರುವುದಿಲ್ಲ. ತಂದೆ ಹೇಳುತ್ತಾರೆ, ನನಗೆ ವಾನಪ್ರಸ್ಥ ರಥ ಬೇಕು. ಭಕ್ತಿ ಮಾರ್ಗದಲ್ಲಿಯೂ ಎಲ್ಲರ ಕಾಮನೆಗಳನ್ನು ಪೂರ್ಣ ಮಾಡುತ್ತಾ ಬಂದಿದ್ದೇನೆ. ಸಂದೇಶಿಯರಿಗೂ ತೋರಿಸುತ್ತೇನೆ ಹೇಗೆ ಭಕ್ತರು ತಪಸ್ಸು ಪೂಜೆ ಎಲ್ಲ ಮಾಡ್ತಾರೆ, ದೇವಿಯರಿಗೆ ಶೃಂಗಾರ ಮಾಡ್ತಾರೆ, ಪೂಜೆ ಮಾಡ್ತಾರೆ, ನಂತರ ನೀರಿನಲ್ಲಿ ಸಮುದ್ರದಲ್ಲಿ ತಗೊಂಡು ಹೋಗಿ ಮುಳುಗಿಸ್ಬಿಡ್ತಾರೆ.
ಎಷ್ಟು ಖರ್ಚು ಮಾಡ್ತಾರೆ ಕೇಳಿ, ಇದು ಎಂದಿನಿಂದ ಪ್ರಾರಂಭವಾಯಿತೆಂದು ಹೇಳ್ತಾರೆ, ಪರಂಪರೆಯಿಂದ ನಡೆಯುತ್ತಿದೆ ಎಂದು. ಎಷ್ಟು ಅಲೆದಾಡುತ್ತಿರುತ್ತಾರೆ. ಇದೆಲ್ಲವೂ ಡ್ರಾಮಾ ಅಂತಾರೆ ಬಾಬರವರು. ತಂದೆ ಬಾರಿ ಬಾರಿಗೂ ಮಕ್ಕಳಿಗೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಬಹಳ ಮಧುರರನ್ನಾಗಿ ಮಾಡಲು ಬಂದಿದ್ದೇನೆ. ಈ ದೇವತೆಗಳು ಎಷ್ಟು ಮಧುರರಾಗಿದ್ದಾರೆ, ಈಗಂತೂ ಮನುಷ್ಯರು ಎಷ್ಟು ಕಠಿಣರಾಗಿದ್ದಾರೆ. ಯಾರು ತಂದೆಗೆ ಬಹಳ ಸಹಯೋಗ ಮಾಡಿದ್ದರೋ ಅವರ ಪೂಜೆ ಮಾಡುತ್ತಿರುತ್ತಾರೆ. ನಿಮ್ಮ ಪೂಜೆಯೂ ಆಗುವುದು, ಪದವಿಯೂ ಸಹ ತಾವು ಶ್ರೇಷ್ಠವಾಗಿರುವುದನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ನಿಮ್ಮನ್ನು ನನಗಿಂತಲೂ ಶ್ರೇಷ್ಠರನ್ನಾಗಿ ಮಾಡುತ್ತೇನೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನದು ಶ್ರೀಮತವಾಗಿದೆ. ಗೀತೆಯಲ್ಲಿಯೂ ಶ್ರೀಮತ ಪ್ರಸಿದ್ಧವಾಗಿದೆ. ಶ್ರೀಕೃಷ್ಣ ಅಂತೂ ಈ ಸಮಯದಲ್ಲಿ ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದಾರೆ. ಶ್ರೀಕೃಷ್ಣನ ಆತ್ಮನ ರಥದಲ್ಲಿ ತಂದೆಯ ಪ್ರವೇಶತೆಯಾಗಿದೆ. ಎಷ್ಟು ವಂಡರ್ಫುಲ್ ಮಾತು! ಎಂದಿಗೂ ಯಾರ ಬುದ್ಧಿಯಲ್ಲಿಯೂ ಇದು ಬರುವುದೇ ಇಲ್ಲ. ತಿಳಿದುಕೊಂಡಿರುವವರಿಗೂ ತಿಳಿಸುವುದರಲ್ಲಿ ಬಹಳ ಪರಿಶ್ರಮ ಆಗತ್ತೆ. ತಂದೆ ಎಷ್ಟು ಒಳ್ಳೆಯ ರೀತಿ ಮಕ್ಕಳಿಗೆ ತಿಳಿಸುತ್ತಾರೆ. ಬಾಬಾ ಬರೀತಾರೆ, ಸರ್ವೋತ್ತಮ ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣರು ಎಂದು. ತಾವು ಶ್ರೇಷ್ಠ ಸರ್ವಿಸ್ ಮಾಡ್ತೀರಾ ಅಂದಾಗ ಬಹುಮಾನವೂ ಸಿಗುವುದು. ತಾವು ತಂದೆಗೆ ಸಹಯೋಗಿಗಳಾಗಿದ್ದೀರಾ ಅಂದಾಗ ಎಲ್ಲರಿಗೂ ಬಹುಮಾನ ಸಿಗತ್ತೆ, ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ತಮ್ಮಲ್ಲಿಯೂ ಸಹ ಬಹಳ ಶಕ್ತಿ ಇದೆ. ತಾವು ಮನುಷ್ಯರನ್ನ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತೀರಾ. ತಾವು ಆತ್ಮಿಕ ಸೈನಿಕರಾಗಿದ್ದೀರಾ. ತಾವು ಈ ಬ್ಯಾಡ್ಜನ್ನು ಇಟ್ಟುಕೊಂಡಿಲ್ಲ, ಧರಿಸಿಲ್ಲವೆಂದರೆ ಮನುಷ್ಯರು ಹೇಗೆ ತಿಳಿದುಕೊಳ್ಳುವುದು ಇವರು ಆತ್ಮಿಕ ಮಿಲಿಟರಿಯವರು ಎಂದು? ಮಿಲಿಟರಿಯವರು ಸದಾ ಬ್ಯಾಡ್ಜ್ ಇಟ್ಕೊಂಡಿರ್ತಾರೆ ಅಲ್ವಾ? ಶಿವ ತಂದೆ ಹೊಸ ಪ್ರಪಂಚದ ರಚಯಿತ ಆಗಿದ್ದಾರೆ. ಸತ್ಯಯುಗದಲ್ಲಿ ಈ ದೇವತೆಗಳ ರಾಜ್ಯವಿತ್ತು, ಈಗ ಇಲ್ಲ. ಪುನಃ ತಂದೆ ಹೇಳುತ್ತಾರೆ, ಮನ್ಮನಾಭವ. ದೇಹ ಸಹಿತವಾಗಿ ಎಲ್ಲ ಸಂಬಂಧಗಳನ್ನು ಬಿಟ್ಟು ನನ್ನನ್ನು ನೆನಪು ಮಾಡಿದಾಗ ಶ್ರೀಕೃಷ್ಣನ ಮನೆತನದಲ್ಲಿ ಬರುತ್ತೀರಾ. ಇದರಲ್ಲಿ ನಾಚಿಕೆಯ ಮಾತೇ ಇಲ್ಲ. ತಂದೆಯ ನೆನಪಿರಬೇಕು. ತಂದೆ ಇವರಿಗಾಗಿ ತಿಳಿಸುತ್ತಾರೆ, ಇವರು ನಾರಾಯಣನ ಪೂಜೆ ಮಾಡುತ್ತಿದ್ದರು. ಬ್ರಹ್ಮ ತಂದೆ ನಾರಾಯಣನ ಮೂರ್ತಿಯನ್ನು ಜೊತೆಯಲ್ಲಿ ಇಟ್ಟುಕೊಳ್ಳುತ್ತಿದ್ದರು. ನಡೆಯುತ್ತಾ ತಿರುಗಾಡುತ್ತಾ ಆ ಚಿತ್ರವನ್ನು ನೋಡುತ್ತಿದ್ದರು. ಈಗ ತಾವು ಮಕ್ಕಳಿಗೆ ಜ್ಞಾನವಿದೆ, ಬ್ಯಾಡ್ಜ್ ಅಂತೂ ಅವಶ್ಯವಾಗಿ ಧರಿಸಿರಬೇಕು. ತಾವು ನರರನ್ನ ನಾರಾಯಣರನ್ನಾಗಿ ಮಾಡುವವರಾಗಿದ್ದೀರಾ. ರಾಜಯೋಗವನ್ನು ತಾವು ಕಲಿಸುತ್ತೀರಾ. ನರನಿಂದ ನಾರಾಯಣರನ್ನಾಗಿ ಮಾಡುವಂತಹ ಸರ್ವಿಸ್ ಮಾಡುತ್ತೀರಾ. ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಮ್ಮಲ್ಲಿ ಯಾವುದೇ ಅವಗುಣ ಇಲ್ಲವ?
ತಾವು ಮಕ್ಕಳು ಬಾಪ್ದಾದರವರ ಬಳಿ ಬಂದಿದ್ದೀರಾ. ತಂದೆ ಶಿವ ತಂದೆಯಾಗಿದ್ದಾರೆ. ದಾದಾ ಅವರ ರಥ ಬ್ರಹ್ಮ ತಂದೆ. ತಂದೆ ಅವಶ್ಯವಾಗಿ ಈ ರಥದ ಮೂಲಕವೇ ಮಿಲನ ಮಾಡುತ್ತಾರೆ ಅಲ್ವಾ? ತಂದೆಯ ಬಳಿ ಬರುತ್ತೀರಾ ರಿಫ್ರೆಶ್ ಆಗಲು. ಸನ್ಮುಖದಲ್ಲಿ ಕುಳಿತುಕೊಳ್ಳುವುದರಿಂದ ನೆನಪಾಗುವುದು. ತಂದೆ ಬಂದಿದ್ದಾರೆ ಕರೆದುಕೊಂಡು ಹೋಗಲು. ತಂದೆ ಸನ್ಮುಖದಲ್ಲಿ ಕುಳಿತಿದ್ದಾರೆ ಅಂದಾಗ ಜಾಸ್ತಿ ನೆನಪಿರಬೇಕು. ತಮ್ಮ ನೆನಪಿನ ಯಾತ್ರೆಯನ್ನು ಅಲ್ಲಿಯೂ ಸಹ ತಾವು ಪ್ರತಿನಿತ್ಯ ಹೆಚ್ಚಿಸಿಕೊಳ್ಳಬಹುದು. ಅಂದರೆ ಮನೆಗಳಲ್ಲಿದ್ದರೂ ಕೂಡ ನೆನಪಿನ ಯಾತ್ರೆಯನ್ನು ಹೆಚ್ಚಿಸ್ಕೊಳ್ಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಮ್ಮಲ್ಲಿ ಯಾವುದೇ ಅವಗುಣ ಇಲ್ಲವ? ಹೇಗೆ ದೇವತೆಗಳು ಮಧುರರಾಗಿದ್ದಾರೆ ಹಾಗೆಯೇ ಮಧುರ ಆಗಿದ್ದೇನೆಯಾ? ಎರಡನೇ ಪಾಯಿಂಟು, ತಂದೆಯ ಶ್ರೇಷ್ಠಾತಿ ಶ್ರೇಷ್ಠ ಮತದಂತೆ ನಡೆದು ತಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡಬೇಕು. ಸರ್ವಿಸಬಲ್ ಆಗಲು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸ್ವರ್ಗ ಮತ್ತು ನರಕದ ಜ್ಞಾನವನ್ನು ಬುದ್ಧಿಯಲ್ಲಿ ತಿರುಗಿಸಬೇಕು, ಅಂದರೆ ಚಿಂತನೆ ಮಾಡಬೇಕು. ವರದಾನ, ಈಶ್ವರೀಯ ಸೇವಾದಾರಿ ಎಂಬ ಸ್ಮೃತಿಯ ಮೂಲಕ, ಈಶ್ವರೀಯ ಸೇವಾದಾರಿಯ ಸ್ಮೃತಿಯ ಮೂಲಕ ಸಹಜ ನೆನಪಿನ ಅನುಭವ ಮಾಡುವಂತಹ ಸಹಜ ಯೋಗಿ ಆಗಿರಿ. ಈಶ್ವರೀಯ ಸೇವಾದಾರಿಯ ಸ್ಮೃತಿಯ ಮೂಲಕ ಸಹಜ ನೆನಪಿನ ಅನುಭವ ಮಾಡುವಂತಹ ಸಹಜ ಯೋಗಿ ಆಗಿರಿ. ವರದಾನದ ವಿಶ್ಲೇಷಣೆ, ಈಶ್ವರೀಯ ಸೇವಾದಾರಿ ಅಂದರೆ ಅರ್ಥ, ಯಾರು ಸ್ಕುದ ತಂದೆ ಸೇವೆ ಕೊಟ್ಟಿದ್ದಾರೆ ಆ ಸೇವೆಯಲ್ಲಿ ಸದಾ ತತ್ಪರರಾಗಿ ಇರುವವರು. ಸದಾ ಇದೇ ನಶೆ ಇರಬೇಕು. ನಮಗೆ ಸ್ವಯಂ ಭಗವಂತ ಸೇವೆಯನ್ನು ಕೊಟ್ಟಿದ್ದಾರೆ. ಕಾರ್ಯ ಮಾಡುತ್ತಾ ಯಾರು ಕಾರ್ಯ ಕೊಟ್ಟಿದ್ದಾರೆ ಅವರನ್ನು ಎಂದಿಗೂ ಮರೆಯಬಾರದು. ಅಂದಾಗ ಕರ್ಮಣ ಸೇವೆಯಲ್ಲಿಯೂ ಈ ಸ್ಮೃತಿ ಇರಬೇಕು. ತಂದೆಯ ಡೈರೆಕ್ಷನ್ಸ್ ಅನುಸಾರವಾಗಿ ನಾವು ಮಾಡುತ್ತಿದ್ದೇವೆ ಅಂದಾಗ ಸಹಜ ನೆನಪಿನ ಅನುಭವ ಮಾಡುತ್ತಾ ಸಹಜ ಯೋಗಿಗಳಾಗ್ತೀರಾ. ಸ್ಲೋಗನ್, ಸದಾ ಈಶ್ವರೀಯ ವಿದ್ಯಾರ್ಥಿ ಜೀವನದ ಸ್ಮೃತಿ ಇದ್ದಾಗ ಮಾಯೆ ಸಮೀಪ ಬರಲು ಸಾಧ್ಯವಿಲ್ಲ.
ಸದಾ ಈಶ್ವರೀಯ ವಿದ್ಯಾರ್ಥಿ ಜೀವನದ ಸ್ಮೃತಿ ಇದ್ದಾಗ ಮಾಯೆ ಸಮೀಪ ಬರುವುದಿಲ್ಲ. ಅವ್ಯಕ್ತ ಇಶಾರೆ, ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಎಷ್ಟೆಷ್ಟು ಸ್ಥಾಪನೆಗೆ ನಿಮಿತ್ತರಾಗಿದ್ದು ಜ್ವಾಲಾರೂಪವಾಗಿರುತ್ತೀರಾ ಅಷ್ಟೇ ವಿನಾಶ ಜ್ವಾಲೆ ಪ್ರತ್ಯಕ್ಷವಾಗುವುದು. ಸಂಘಟನೆ ರೂಪದಲ್ಲಿ ಜ್ವಾಲಾರೂಪದ ನೆನಪು ವಿಶ್ವದ ವಿನಾಶದ ಕಾರ್ಯ ಸಂಪನ್ನ ಮಾಡತ್ತೆ. ಆದ್ದರಿಂದ ಪ್ರತಿ ಸೇವಾ ಕೇಂದ್ರದಲ್ಲಿ ವಿಶೇಷವಾಗಿ ಯೋಗದ ಪ್ರೋಗ್ರಾಂ ನಡೆಯುತ್ತಾ ಇರಬೇಕು. ಆಗ ವಿನಾಶ ಜ್ವಾಲೆಗೆ ರೆಕ್ಕೆ ಸಿಗತ್ತೆ, ಅಂದರೆ ಹೆಚ್ಚುತ್ತೆ, ವಿನಾಶ ಜ್ವಾಲೆ ಪ್ರಜ್ವಲಿತವಾಗತ್ತೆ. ಯೋಗ ಅಗ್ನಿಯಿಂದ ವಿನಾಶದ ಅಗ್ನಿ ಬೆಳಗತ್ತೆ, ಜ್ವಾಲೆಯಿಂದ ಜ್ವಾಲೆ ಪ್ರಜ್ವಲಿತವಾಗತ್ತೆ. ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಓಂ ಶಾಂತಿ.